ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಸಿನಿಮಾ ಅನ್ನೋದು ವ್ಯವಹಾರಕ್ಕೂ ಮನರಂಜನೆಗೂ ಮೀರಿದ ಒಂದು ಸುಂದರ ಕಲೆ. ಸಿನಿಮಾದಿಂದ ಪ್ರೇರಣೆಯೂ ಆಗುತ್ತೆ, ಪ್ರಚೋದನೆಯೂ ಆಗುತ್ತೆ. ಸಿನಿಮಾ ಒಂದು ಅದ್ಭುತ ಎಮೋಷನ್. ಆದರೆ ಈಗ ಎತ್ತ ಸಾಗುತ್ತಿದೆ ಬಾಲಿವುಡ್ ಚಿತ್ರರಂಗ? ಇತ್ತೀಚಿನ ಬಾಲಿವುಡ್ ಸಿನಿಮಾಗಳಲ್ಲಿ ತೋರಿಸುತ್ತಿರುವ ಅಶ್ಲೀಲತೆ, ಕ್ರೂರತೆಯಿಂದ ಯುವಜನತೆ ಹಾಳಾಗುತ್ತಿದ್ದಾರೆ. ಅದರಲ್ಲೂ ನಮ್ಮ ಭಾರತೀಯ ಹೆಣ್ಣು ಮಕ್ಕಳ ಮನಸ್ಥಿತಿ ಬದಲಾಗುತ್ತಿದೆ. ವಿಷಕಾರಿ ಸ್ತ್ರೀವಾದಿಗಳು, ಟಾಕ್ಸಿಕ್ ಫೆಮಿನಿಸ್ಟ್ಗಳು ಈ ಬಾಲಿವುಡ್ ಸಿನಿಮಾಗಳಿಂದಲೇ ಹೆಚ್ಚುತ್ತಿದ್ದಾರೆ. ಅಂಕಿತಾ ಎಂಬ ಒಬ್ಬ 21 ವರ್ಷದ ಹುಡುಗಿ ತನ್ನನ್ನು ತಾನು ಶುಗರ್ ಬೇಬಿ ಎಂದೇ ಹೇಳಿಕೊಳ್ಳುತ್ತಾಳೆ. ಏನಿದು ಶುಗರ್ ಬೇಬಿ? ಹೀಗೆ ಇನ್ನೊಂದು ಪದವೂ ಇದೆ, ಅದೇ ಶುಗರ್ ಡ್ಯಾಡಿ. ಎರಡು ಪದಗಳು ಒಂದಕ್ಕೊಂದು ಸಂಬಂಧಿತವಾಗಿದೆ. ಶುಗರ್ ಡ್ಯಾಡಿ ಅಂದರೆ ಒಬ್ಬ ಪ್ರಭಾವಿತ, ಪವರ್ಫುಲ್, ಹಣವಂತ ವಯಸ್ಸಾಗಿರುವ ವ್ಯಕ್ತಿ ತನ್ನ ಹಣ, ಇತರೆ ಆಮಿಷಗಳನ್ನ ಒಡ್ಡುತ್ತಾ ತನ್ನ ಮಗಳ, ಮೊಮ್ಮಗಳ ವಯಸ್ಸಿನ ಹುಡುಗಿಯ ಜೊತೆ ಕಾಮ ಸಂಬಂಧ ಬೆಳೆಸಿಕೊಳ್ಳುವುದು. ಈತ ನೀಡುವ ಹಣ, ಐಷಾರಾಮಿ ಜೀವನದ ಆಸೆಗೆ ಈತನೊಂದಿಗೆ ಕಾಮ ಸಂಬಂಧ ಇರಿಸಿಕೊಳ್ಳುವ ಆ ಹುಡುಗಿಯೇ ಶುಗರ್ ಬೇಬಿ. ನಮಗೆಲ್ಲ ಈ ಪದಗಳು ಹೊಸದಿರಬಹುದು. ಈಗಿನ ಜನರೇಷನ್ನ ಸಮುದಾಯಕ್ಕೆ ಇದು ದಿನಬಳಕೆಯ ಪದವಾಗಿದೆ. ಈ ಅಂಕಿತಾ ಅನ್ನುವ ಹುಡುಗಿ 49 ವರ್ಷದ ನಿಖಿಲ್ ಎಂಬುವವರ ಜೊತೆ ರಿಲೇಶನ್ಶಿಪ್ನಲ್ಲಿದ್ದಾಳೆ. ಇಷ್ಟು ವಯಸ್ಸಿನ ಅಂತರವಿರುವ ವ್ಯಕ್ತಿಯ ಜೊತೆ ಅದೇಗೆ ರಿಲೇಶನ್ಶಿಪ್ ಇಟ್ಕೊಂಡಿದ್ದೀರಾ ಅನ್ನುವ ಪ್ರಶ್ನೆಗೆ ಈಕೆಯ ಉತ್ತರ, ನಾನು ಒಬ್ಬಂಟಿಯಾಗಿದ್ದೆ, ಅಸಹಾಯಕಳಾಗಿದ್ದೆ, ಉದ್ಯೋಗವೂ ಇರಲಿಲ್ಲ, ಹಾಗಾಗಿ ನಿಖಿಲ್ರೊಂದಿಗೆ ಇದ್ದೇನೆ ಅಂತ. ಅಂದ್ರೆ ಇದರಿಂದ ತಿಳಿಯೋದು ಒಂದೇ, ಕೇವಲ ಹಣಕ್ಕಾಗಿ ಮಾತ್ರವೇ ಈ ಸಂಬಂಧ. ಇಂಥದ್ದೇ ಇನ್ನೊಂದು ಘಟನೆ. ಗುರುಗ್ರಾಮದ ವಿವಾಹಿತ ಮಹಿಳೆ ಅನೈತಿಕ ಸಂಬಂಧ ಹೊಂದಿದ್ದಳು. ಈ ಬಗ್ಗೆ ವಿಚಾರಿಸಿದಾಗ ಆಕೆ ನೀಡಿದ ಸ್ಟೇಟ್ಮೆಂಟ್ ಶಾಕಿಂಗ್ ಆಗಿತ್ತು. ಎಷ್ಟೋ ಗಂಡಸರು ಮದುವೆಯಾಗಿದ್ದು ಅನೈತಿಕ ಸಂಬಂಧಗಳನ್ನ ಹೊಂದಿದ್ದಾರೆ. ಅದೇ ರೀತಿ ನಾನೂ ಕೂಡ. ನಾನು ಸಂತೋಷದಿಂದ ಇದ್ರೆ ತಾನೇ ನನ್ನ ಜೀವನ ಚೆನ್ನಾಗಿರುತ್ತೆ. ಗಂಡಸಿಗೆ ಬೇರೆ ನ್ಯಾಯ, ಹೆಣ್ಣಿಗೆ ಬೇರೆ ನ್ಯಾಯ ಯಾಕೆ ಎಂದು ಹೇಳಿದ್ಲು. ಇಲ್ಲಿ ಸಮಾನತೆ, ನ್ಯಾಯ ಎಲ್ಲವೂ ಸರಿಯೇ. ಆದರೆ ತಪ್ಪು ಯಾರು ಮಾಡಿದ್ರು ತಪ್ಪೇ. ಗಂಡಾಗ್ಲಿ ಹೆಣ್ಣಾಗ್ಲಿ ತಪ್ಪು ತಪ್ಪೇ ಎಂಬ ಸತ್ಯವನ್ನ ಒಪ್ಪಲು ಇವರ್ಯಾರೂ ತಯಾರಿಲ್ಲ. ಮದುವೆಯಾಗಿದ್ರು ಪರ ಪುರುಷರೊಟ್ಟಿಗೆ ಅನೈತಿಕ ಸಂಬಂಧ, ಹಣ, ಆಸ್ತಿ, ಖ್ಯಾತಿ ಇವುಗಳಿಗೋಸ್ಕರ ಶುಗರ್ ಡ್ಯಾಡಿಗಳೊಂದಿಗಿನ ಸಂಬಂಧ, ಮದುವೆಯಾಗದೆ ಲಿವಿಂಗ್ ಟುಗೆದರ್ ಸಂಬಂಧ, ಮದ್ಯ ಸೇವನೆ, ಮಾದಕ ದ್ರವ್ಯ ಸೇವನೆ, ಇಂತಹ ವಿಷಕಾರಿ ಬೆಳವಣಿಗೆ ಇಂದಿನ ಹೆಣ್ಣು ಮಕ್ಕಳಲ್ಲಿ ಹೆಚ್ಚುತ್ತಿದೆ. ಇದು ನಿಜಕ್ಕೂ ಆಘಾತಕಾರಿ. ಟೈಮ್ಸ್ ಆಫ್ ಇಂಡಿಯಾದ ಒಂದು ಸರ್ವೆಯ ವರದಿಯ ಪ್ರಕಾರ ಭಾರತದ 40% ವಿವಾಹಿತ ಮಹಿಳೆಯರು ಅನೈತಿಕ ಸಂಬಂಧಗಳನ್ನ ಹೊಂದಿದ್ದಾರೆ. ಮತ್ತೊಂದು ಸರ್ವೆಯ ಪ್ರಕಾರ 10ರಲ್ಲಿ 7 ಮಂದಿ ಹೆಂಗಸರು ತಮ್ಮ ಗಂಡ ತಮಗೆ ಅಡುಗೆ ಕೆಲಸಕ್ಕೆ ಸಹಾಯ ಮಾಡೋದಿಲ್ಲ ಎನ್ನುವ ಕಾರಣಕ್ಕೆ ಡಿವೋರ್ಸ್ ನೀಡಿದ್ದಾರೆ ಎಂದು ತಿಳಿದು ಬರುತ್ತದೆ. ಇಂತಹ ಮನಸ್ಥಿತಿಗೆ ಯಾವುದೇ ಲಾಜಿಕ್ ಇಲ್ಲ. ಇಂತಹ ಅಪಾಯಕಾರಿ ಬೆಳವಣಿಗೆಗೆ ಪ್ರಮುಖ ಕಾರಣಗಳಲ್ಲೊಂದು ಬಾಲಿವುಡ್ ಸಿನಿಮಾ. ಆಶ್ಚರ್ಯ ಅನಿಸಿದ್ರೂ ಇದು ಸತ್ಯ. ಈಗಿನ ಹೆಣ್ಮಕ್ಳ ಬ್ರೈನ್ ವಾಶ್ ಮಾಡುತ್ತಿದೆಯಾ ಬಾಲಿವುಡ್ ಸಿನಿಮಾಗಳು? ಬಾಲಿವುಡ್ ತನ್ನ ವಿಚಿತ್ರ ಸಿನಿಮಾಗಳಿಂದ ಹೇಗೆ ಹೆಣ್ಣು ಮಕ್ಕಳನ್ನ ವಿಷಕಾರಿ ಸ್ತ್ರೀವಾದಿಗಳನ್ನಾಗಿ ಮಾಡುತ್ತಿದೆ? ಇದಕ್ಕೆ ಉತ್ತರ ಇಂದಿನ ವಿಡಿಯೋ. ಬನ್ನಿ ವೀಕ್ಷಕರೇ, ಈ ಕುತೂಹಲಕಾರಿ ಪ್ರಶ್ನೆಗೆ ಉತ್ತರ ತಿಳಿಯೋಣ. 2022ರಲ್ಲಿ ಬಾಲಿವುಡ್ನಲ್ಲಿ ವರ್ಜಿನ್ ಭಾನುಪ್ರಿಯ ಎಂಬ ಹೆಸರಿನ ಸಿನಿಮಾವೊಂದು ಬಂತು. ಈ ಸಿನಿಮಾದ ದೃಶ್ಯ ನೋಡಿ ಯೌವನಾವಸ್ಥೆಯಲ್ಲಿರುವ ಹುಡುಗಿಯರು ಆದಷ್ಟು ಬೇಗ ತಮ್ಮ ಕನ್ಯತ್ವವನ್ನ ಕಳೆದುಕೊಳ್ಳಬೇಕು ಎಂಬುದೇ ಈ ಸಿನಿಮಾದ ನೀತಿ. ಹೌದು, ಇಂತಹ ಸಿನಿಮಾದಿಂದ ಯಾವ ರೀತಿಯ ಸಂದೇಶ ಯುವಜನತೆಗೆ ಸಿಗಬಹುದು ಅಂತ ಒಮ್ಮೆ ಯೋಚಿಸಿ. ಈ ಸಿನಿಮಾದಲ್ಲಿ ಮತ್ತೊಂದು ದೃಶ್ಯವಿದೆ. ಮುಖ್ಯ ಪಾತ್ರಧಾರಿಯಾಗಿರುವ ನಟಿಯು ಓರ್ವ ಪುರುಷನನ್ನ ತನ್ನೊಂದಿಗೆ ಲೈಂಗಿಕ ಕ್ರಿಯೆ ನಡೆಸುವಂತೆ ಬಲವಂತಪಡಿಸುತ್ತಾ ಈಗಲ್ಲದಿದ್ದರೆ ಮತ್ತೆಂದಿಗೂ ಇಲ್ಲ ಎಂದು ಪದೇ ಪದೇ ಹೇಳುತ್ತಾಳೆ.
अभी नहीं तो कभी नहीं, अभी नहीं तो कभी नहीं।
ಮತ್ತೊಂದು ಚಿತ್ರದ ಉದಾಹರಣೆ ನೋಡೋಣ. Thank you for coming ಎಂಬ ಇಡೀ ಚಿತ್ರದಲ್ಲಿ ಭೂಮಿ ಎಂಬ ಪಾತ್ರಧಾರಿ ಸಂಭೋಗೋದ್ರೇಕದ ಪರಿಕಾಷ್ಠೆಯನ್ನ ಅನುಭವಿಸೋದರ ಬಗ್ಗೆಯೇ ತೋರಿಸಿದ್ದಾರೆ. ಹೆಣ್ಣಾಗ್ಲಿ ಗಂಡಾಗ್ಲಿ ಸಂಭೋಗದಲ್ಲಿ ಉದ್ರೇಕದ ಪರಿಕಾಷ್ಠೆಯನ್ನ ಅನುಭವಿಸುವ ಸಂಪೂರ್ಣ ಹಕ್ಕಿದೆ. ಅದು ತಪ್ಪಲ್ಲ. ನಾವು ಈ ಪರಿಕಲ್ಪನೆಯ ವಿರುದ್ಧವೂ ಇಲ್ಲ. ಇಂತಹ ಅನುಭವವನ್ನ ಪಡೆಯಲು ಈ ಚಿತ್ರದ ನಾಯಕಿ ಹಲವು ಪುರುಷರ ಜೊತೆ ಲೈಂಗಿಕ ಕ್ರಿಯೆ ನಡೆಸ್ತಾಳೆ. ಅದು ಸರಿ ಎಂಬಂತೆ ಈ ಚಿತ್ರದಲ್ಲಿ ತೋರಿಸಲಾಗಿದೆ. ಕಾಮ ಅನ್ನೋದು ಒಂದು ಸುಂದರ ಅನುಭೂತಿ. ನಾಯಿಗಳ ಹಾಗೆ ಸಿಕ್ಕ ಸಿಕ್ಕವರೊಡನೆ ನಡೆಸುವಂತದ್ದಲ್ಲ. ದೇಹ ಮಿಲನಕ್ಕಿಂತ ಆತ್ಮಗಳ ಮಿಲನವೇ ಶ್ರೇಷ್ಠ. ಕಾಮಾತುರಾಣಂ ನಾ ಭಯಂ ನಾ ಲಜ್ಜಾ. ಕಾಮ ಮದವೇರಿದಾಗ ಭಯವೂ ಇರಲ್ಲ, ಲಜ್ಜೆಯೂ ಇರಲ್ಲ. ಇದನ್ನೇ ಸಾಬೀತುಪಡಿಸಿದೆ ಬಾಲಿವುಡ್ನ ಸಿನಿಮಾಗಳು. ಈ ಎರಡೂ ಸಿನಿಮಾಗಳು ಹೆಣ್ಣನ್ನ ಮುಖ್ಯ ಭೂಮಿಕೆಯಲ್ಲಿಟ್ಟು ಚಿತ್ರೀಕರಿಸಿದೆ. ಇಲ್ಲಿ ನಾಯಕಿಯರು ಬೋಲ್ಡ್, ಶಕ್ತಿಶಾಲಿ, ಸ್ವಾವಲಂಬಿಯಾಗ್ಲೇಬೇಕು. ಇದೇ ಸ್ತ್ರೀವಾದದ ಪ್ರಮುಖ ಸಂದೇಶ. ಸ್ತ್ರೀವಾದ ಅಂದ್ರೆ ಫೆಮಿನಿಸ್ಟ್ ಬಗ್ಗೆ ಡೀಟೇಲ್ ಆಗಿ ತಿಳಿಯೋಣ ಬನ್ನಿ. ನಂಬರ್ 1, ಶತ ಶತಮಾನಗಳಿಂದ ಹೆಣ್ಣಿನ ಮೇಲೆ ಶೋಷಣೆ ಆಗ್ತಾ ಇದೆ. ಅನೇಕ ರೀತಿಯ ದೌರ್ಜನ್ಯಕ್ಕೆ ತುತ್ತಾಗುತ್ತಿದ್ದಾಳೆ ಹೆಣ್ಣು. ಹೆಣ್ಣನ್ನ ಅಶಕ್ತಿ ಎಂದೇ ಪರಿಗಣಿಸಲಾಗ್ತಾ ಇತ್ತು. ಸ್ತ್ರೀವಾದ ಹುಟ್ಟಿದ್ದು ಪಾಶ್ಚಾತ್ಯ ದೇಶಗಳಲ್ಲಿ. ಹೆಣ್ಣಿಗೆ ಸಮಾನತೆ ಸಿಗಬೇಕು, ಎಲ್ಲ ಕ್ಷೇತ್ರಗಳಲ್ಲಿ ಆಕೆಯು ಮುಂದುವರಿಬೇಕು. ಶಿಕ್ಷಣ, ವೃತ್ತಿ, ಕಲೆ, ಕ್ರೀಡೆ ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಭಾಗವಹಿಸುವ ಸರ್ವ ಹಕ್ಕು ಹೆಣ್ಣಿಗಿದೆ. ಸ್ತ್ರೀವಾದದ ಸಂಪೂರ್ಣ ಉದ್ದೇಶ ಸ್ತ್ರೀ ಸಮಾನತೆ. ಗಂಡಿನಂತೆ ಸ್ತ್ರೀಯು ಸಮಾನಳು, ಯಾರು ಮೇಲಲ್ಲ, ಯಾರು ಕೀಳಲ್ಲ.
ಇದು ಸತ್ಯವೂ ಹೌದು. ಇಲ್ಲಿ ನೆನಪಿನಲ್ಲಿಡಬೇಕಾದದ್ದು ಸ್ತ್ರೀಗೆ ಉನ್ನತ ಸ್ಥಾನಮಾನ ನೀಡಬೇಕೆಂಬುದು. ದೌರ್ಜನ್ಯಕ್ಕೆ ಒಳಗಾಗಿರುವ ಹೆಣ್ಣು ಮಕ್ಕಳನ್ನ ಮೇಲೆತ್ತುವ ಕೆಲಸ ಆಗಬೇಕು. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಸ್ತ್ರೀವಾದದ ಸಮರ್ಥನೆ ತೀರಾ ತೀರಾ ವಿಷಕಾರಿಯಾಗಿ ಪರಿಣಮಿಸಿದೆ. ಪುರುಷ ದ್ವೇಷಿ ಮನಸ್ಥಿತಿ ಹೆಚ್ಚಾಗುತ್ತಿದೆ. ಒಬ್ಬ ಗಂಡಸು ಮದ್ಯ ಸೇವಿಸುತ್ತಿದ್ದಾನೆ, ಹಾಗಾಗಿ ನಾನು ಕೂಡ ಮದ್ಯ ಸೇವಿಸುತ್ತೇನೆ. ಅವನು ಸಿಗರೆಟ್ ಸೇದುತ್ತಾನೆ, ನಾನು ಕೂಡ ಸೇದುತ್ತೇನೆ. ಅವನು ಅನೇಕರೊಂದಿಗೆ ಲೈಂಗಿಕ ಸಂಪರ್ಕ ಹೊಂದಿದ್ದಾನೆ, ಹಾಗಾಗಿ ನಾನು ಕೂಡ ಹಾಗೇ ಮಾಡ್ತೇನೆ. ಇದೆಂತಹ ಸ್ತ್ರೀವಾದ! ತಪ್ಪು ಯಾರೇ ಮಾಡಿದ್ರೂ ಅದು ತಪ್ಪೇ. ತಪ್ಪನ್ನ ನೋಡಿ ಕಲಿತು ನಾನು ಅದನ್ನೇ ಮಾಡುತ್ತೇನೆ ಅನ್ನೋದು ಮೂರ್ಖತನ. ಇದರಲ್ಲಿ ಯಾವುದೇ ಹಕ್ಕು ಸಮಾನತೆ ಕೆಲಸ ಮಾಡುವುದಿಲ್ಲ. ನೆನಪಿಡಿ, ಗಂಡಿಗಿಂತಲೂ ಹೆಣ್ಣು ಶ್ರೇಷ್ಠ. ವೇದ ಪುರಾಣಗಳಲ್ಲಿ ಹೆಣ್ಣಿಗೆ ಪೂಜ್ಯನೀಯ ಸ್ಥಾನ ನೀಡಲಾಗಿದೆ. ಆಕೆ ಸೃಷ್ಟಿ, ಆಕೆ ಶಕ್ತಿ, ಆಕೆಯೇ ಸರ್ವ. ಇನ್ನು ಇಂತಹ ವಿಷಕಾರಿ ಸ್ತ್ರೀವಾದದ ಬೆಂಕಿಗೆ ತುಪ್ಪ ಸುರಿಯುವ ಕೆಲಸ ಸೋ ಕಾಲ್ಡ್ ಬಾಲಿವುಡ್ ಸಿನಿಮಾಗಳಿಂದ ನಿರಂತರವಾಗಿ ಆಗುತ್ತಲೇ ಇದೆ. ಇಂತಹುದೇ ಇನ್ನೊಂದು ಸಿನಿಮಾ 2016ರಲ್ಲಿ ಬಿಡುಗಡೆಯಾದ ಡಿಯರ್ ಜಿಂದಗಿ ಎನ್ನುವ ಸಿನಿಮಾ ಮಾನಸಿಕ ಆರೋಗ್ಯದ ಪ್ರಾಮುಖ್ಯತೆಯನ್ನ ಚಿತ್ರ ಪ್ರತಿನಿಧಿಸುತ್ತದೆ. ಆದರೂ ಇಲ್ಲೊಂದು ಸೂಕ್ಷ್ಮತೆಯನ್ನ ನೀವು ಗಮನಿಸಬೇಕು. ಕೈರಾ ಸಿದ್ದೆಂಬ ತನ್ನ ಬಾಲ್ಯದ ಪ್ರಿಯತಮನನ್ನ ವಂಚಿಸಿ ರಘುವೀರ್ನೊಂದಿಗೆ ಅಕ್ರಮ ಸಂಪರ್ಕ ಹೊಂದಿರ್ತಾಳೆ.
I slept with Raghuvendra.
ಈ ವಿಷಯವನ್ನ ಸಿದ್ದಿಗೆ ತಿಳಿಸಿದಾಗ ಆತ ಕೈರಾನ ಬಿಟ್ಟು ಹೋಗ್ತಾನೆ. ತದನಂತರ ರಘುವೀರ್ ಕೈರಾಳನ್ನ ಇದೇ ರೀತಿ ಬೇರೊಬ್ಬಳಿಗಾಗಿ ವಂಚಿಸುತ್ತಾನೆ. ಇದರಿಂದ ಖಿನ್ನತೆಗೆ ಒಳಗಾಗ್ತಾಳೆ ಕೈರಾ. ಈ ಮಾನಸಿಕ ಅಸಮತೋಲನದಿಂದ ಆಕೆ ಹೇಗೆ ಹೊರಬರ್ತಾಳೆ ಅನ್ನೋದೇ ಸಿನಿಮಾ. ಎಂತಹ ವಿಪರ್ಯಾಸ ಅಲ್ವೇ? ತಾನು ಮಾಡಿದ್ದನ್ನೇ ತನಗೆ ಬೇರೊಬ್ಬರು ಮಾಡಿದಾಗ ಅವಳಿಗೆ ಆಗೋದು ನೋವು, ಖಿನ್ನತೆ, ಬೇಸರ. ತನ್ನಿಂದ ಇದೇ ತಪ್ಪಾದಾಗ ಸಿದ್ಧಿಗೆ ಸಹ ಇಷ್ಟೇ ನೋವಾಗಿರುತ್ತೆ. ಇದನ್ನ ಸಿನಿಮಾದಲ್ಲಿ ಎಲ್ಲೂ ತೋರಿಸಲ್ಲ. ಅಷ್ಟೇ ಅಲ್ಲದೆ ಕೈರಾ ಮಾಡಿದ ತಪ್ಪನ್ನ ಸಹ ತೇಲಿಸಲಾಗಿದೆ. ನಂತರ ಆಕೆಗೆ ಆಗುವ ಆಘಾತವನ್ನ ಹೈಲೈಟ್ ಮಾಡಿ ಇದೆಲ್ಲ ಪುರುಷ ಪ್ರಧಾನ ವ್ಯವಸ್ಥೆಯ ಅಡ್ಡ ಪರಿಣಾಮ ಎಂದು ತೋರಿಸಲಾಗಿದೆ. ಇಲ್ಲಿ ಯಾಕೆ ಸಮಾನತೆ ಬರೋದಿಲ್ಲ? ಹೆಣ್ಣಿಗಾದ ನೋವು ಮಾತ್ರ ನೋವೇ. ಸಿದ್ಧಿಗೂ ಅನ್ಯಾಯವಾಗಿದೆ, ಅದನ್ನ ಸಹ ಸಮಾನವಾಗಿ ನೋಡಬಹುದಲ್ವೇ? ಹೆಣ್ಣಿಗೆ ಅನ್ಯಾಯವಾದಾಗ ಇಡೀ ಪುರುಷ ಸಮುದಾಯವನ್ನ ದೂಷಣೆ ಮಾಡೋದು ಎಷ್ಟು ಸರಿ? ಮತ್ತೊಂದು ಉದಾಹರಣೆಯನ್ನ ನೋಡೋದಾದ್ರೆ ಮೇಡ್ ಇನ್ ಹೆವೆನ್ ಎಂಬ ವಿವಾದಾತ್ಮಕ ವೆಬ್ ಸೀರೀಸ್. ಮುಖ್ಯ ಪಾತ್ರಧಾರಿ ತಾರಾ ಎಂಬಾಕೆ ತನ್ನ ಬಾಸ್ಗೆ ಎಂಗೇಜ್ಮೆಂಟ್ ಆಗಿದೆ ಎಂಬುದು ಗೊತ್ತಿದ್ರೂ ಆತನನ್ನ ಕಾಮಕ್ಕೆ ಪ್ರಚೋದಿಸುತ್ತಾಳೆ. ಅವರಿಬ್ಬರ ಲೈಂಗಿಕ ಕ್ರಿಯೆಯನ್ನ ಚಿತ್ರೀಕರಿಸಿ ಅದನ್ನೇ ಇಟ್ಕೊಂಡು ಬಾಸ್ನ ಎಂಗೇಜ್ಮೆಂಟ್ ಮುರಿದುಕೊಂಡು ತನ್ನನ್ನ ಮದುವೆಯಾಗುವಂತೆ ಒತ್ತಾಯಿಸ್ತಾಳೆ. ತದನಂತರ ಆತ ಆಕೆಯನ್ನ ವಂಚಿಸಿ ಬೇರೊಬ್ಬಳ ಹಿಂದೆ ಹೋಗುತ್ತಾನೆ. ಆಗ ತಾರಾ ಡೈವೋರ್ಸ್ಗೆ ಅರ್ಜಿ ಹಾಕ್ತಾಳೆ. ಜೀವನಾಂಶದ ಜೊತೆಗೆ ಒಂದು ಬಂಗ್ಲೆ ಪಡೆಯುತ್ತಾಳೆ. ಬೇರೊಬ್ಬನನ್ನ ಮದುವೆಯೂ ಆಗ್ತಾಳೆ. ಇದರ ಬಗ್ಗೆ ಆತ ಪ್ರಶ್ನೆ ಮಾಡಿದಾಗ ನನ್ನನ್ನೇ ಪ್ರಶ್ನೆ ಮಾಡುತ್ತೀಯಾ, ನನ್ನನ್ನ ಪ್ರಶ್ನೆ ಮಾಡುವ ಹಕ್ಕು ನಿನಗಿಲ್ಲ ಎನ್ನುತ್ತಾಳೆ. ಹೀಗೆ ಸಾಗುತ್ತೆ ಕತೆ. ಇದೆಂತಹ ಸ್ತ್ರೀವಾದ!
ದಾಂಪತ್ಯದಲ್ಲಿ ತಪ್ಪು ಯಾರಿಂದ ಆಗಿದೆಯೋ ಅವರನ್ನ ಪ್ರಶ್ನಿಸದೇ ಇರಲು ಸಾಧ್ಯವೇ? ಇದರಲ್ಲಿ ಯಾಕಿಲ್ಲ ಸಮಾನತೆ? ದಾಂಪತ್ಯ ಜೀವನದಲ್ಲಿ ವಂಚನೆ, ಅನೈತಿಕ ಸಂಬಂಧಗಳು, ಕೆಟ್ಟ ಈಗೋ ಇದನ್ನೆಲ್ಲ ಬಾಲಿವುಡ್ ತನ್ನ ಸಿನಿಮಾಗಳಲ್ಲಿ ವಿಜೃಂಭಣೆಯಿಂದ ಬಿಂಬಿಸುತ್ತದೆ. ಹೀಗೆ ಬಿಂಬಿಸಲು ಹೆಚ್ಚಾಗಿ ಸ್ತ್ರೀ ಪಾತ್ರವನ್ನೇ ಆಯ್ಕೆ ಮಾಡಿಕೊಳ್ತಾರೆ ಮತ್ತು ಇದನ್ನೇ ಸ್ತ್ರೀ ಸ್ವಾತಂತ್ರ್ಯ, ಸಮಾನತೆ, ಪಿತೃಪ್ರಭುತ್ವದ ಅವನತಿ ಎಂಬಂತೆ ಸೂಚಿಸುತ್ತಾರೆ. ಆದರೆ ಇದ್ಯಾವುದು ನಿಜವಲ್ಲ. ಕೇವಲ ವಿಷಕಾರಿ ಸ್ತ್ರೀವಾದ, ಟಾಕ್ಸಿಕ್ ಫೆಮಿನಿಸಂ ಅಷ್ಟೇ. ಇದೇ ಮಾದರಿಯ ವೆಬ್ ಸೀರೀಸ್ಗಳನ್ನ ಹೆಸರಿಸುವುದಾದರೆ ಝೀ ಕರ್ದಾ, Lipsticks Under My Burqa, Four More Shots ಇತ್ಯಾದಿ ವೆಬ್ ಸೀರೀಸ್ಗಳು ಕೂಡ ಇದನ್ನೇ ಪ್ರತಿಪಾದಿಸುತ್ತವೆ. ಟಾಕ್ಸಿಕ್ ಫೆಮಿನಿಸಂ, ಟಾಕ್ಸಿಕ್ ವಿಷಕಾರಿ ಈ ಪದಕ್ಕೆ ಲಿಂಗಭೇದವಿಲ್ಲ. ಗಂಡು ಹೆಣ್ಣು ಇಬ್ಬರ ಅನೈತಿಕ ವರ್ತನೆಗೂ ಟಾಕ್ಸಿಕ್ ವರ್ತನೆ ಎನ್ನಬಹುದು. ಟಾಕ್ಸಿಕ್ ಮಸ್ಕ್ಯುಲಿನಿಟಿ ಅಂದ್ರೆ ವಿಷಕಾರಿ ಪುರುಷವಾದತ್ವ, ಇದಕ್ಕೂ ಸಹ ಬಾಲಿವುಡ್ ಬೆಂಬಲಿಸುತ್ತಿದೆ. ಇತ್ತೀಚೆಗೆ ತೆರೆಕಂಡ ರಣಬೀರ್ ಕಪೂರ್ ಸಿನಿಮಾ ಎನಿಮಲ್ ಈ ವಿಷಕಾರಿ ಪುರುಷವಾದತ್ವಕ್ಕೆ ತಾಜಾ ಉದಾಹರಣೆ. ಅನೈತಿಕ, ಅಸಹಜ, ಅನುಚಿತ, ಅಮಾನುಷ, ಅಪಾಯಕಾರಿ, ಬೇಜವಾಬ್ದಾರಿ ವರ್ತನೆ ಗಂಡಿಂದ ಆದರೂ ಹೆಣ್ಣಿನಿಂದ ಆದರೂ ಅದು ಅಪರಾಧ. ಯಾವುದೇ ಸಮರ್ಥನೆ ಬೇಕಿಲ್ಲ. ಬಾಲಿವುಡ್ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಶತಶತಮಾನಗಳಿಂದಲೂ ಅನೇಕ ಸಿನಿಮಾಗಳಲ್ಲಿ ಹೆಣ್ಣನ್ನ ಭೋಗದ ವಸ್ತುವಿನಂತೆಯೂ ಚಿತ್ರಿಸಿದೆ. ಉದಾಹರಣೆಗೆ, ಕಪ್ಪು ಬಣ್ಣದಲ್ಲಿರುವ ಹೆಣ್ಣಿಗೆ ಆತ್ಮವಿಶ್ವಾಸ ಇಲ್ಲ, ಆಕೆ ಯಾವುದೋ ಮೇಕಪ್ ಬಳಸಿ ಬೆಳ್ಳಗಾಗಿ ನಂತರ ಯಶಸ್ಸು ಸಾಧಿಸುತ್ತಾಳೆ. ಅರೆ, ಮೈಬಣ್ಣಕ್ಕೂ ಯಶಸ್ಸಿಗೂ ಏನ್ ಸಂಬಂಧ? ಇನ್ನು 2008ರಲ್ಲಿ ತೆರೆ ಕಂಡ ತಶಾನ್ ಎಂಬ ಸಿನಿಮಾದಲ್ಲೂ ಕರೀನಾ ಕಪೂರ್ ಮೊಟ್ಟ ಮೊದಲ ಬಾರಿಗೆ ಝೀರೋ ಸೈಜ್ ಝೀರೋ ಫಿಗರ್ ಅನ್ನ ಮಾಡಿದ್ರು. ಇದು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರ್ತು ಅಂದರೆ, ಹೆಣ್ಣು ಅಂದ್ರೆ ಝೀರೋ ಫಿಗರ್ ಇರಬೇಕು ಎಂಬ ಹೊಸ ನಿಯಮವೇ ಸೃಷ್ಟಿಯಾಯಿತು. ಅದೆಷ್ಟೋ ಯುವತಿಯರು ಊಟ ಬಿಟ್ಟು ಝೀರೋ ಫಿಗರ್ ಗೀಳಿನಿಂದ ತಮ್ಮ ಆರೋಗ್ಯ ಹಾಳು ಮಾಡಿಕೊಂಡರು. ಇನ್ನು ಬಾಲಿವುಡ್ನಲ್ಲಿ ನಾಯಕ ನಟಿಗೆ ಹೆಚ್ಚಿನ ಪಾತ್ರವಿಲ್ಲ. ಹೀರೋನ ಒಟ್ಟಿಗೆ ಒಂದೆರಡು ಹಾಡಲ್ಲಿ ಮೈ ಕಾಣುವಂತಹ ಬಟ್ಟೆ ಹಾಕಿ ಕುಣಿಯೋದು ಬಿಟ್ರೆ ಹೆಚ್ಚೇನು ಕೆಲಸ ಆಕೆಗೆ ಇಲ್ಲ. ಇಲ್ಲಿ ಹೆಣ್ಣನ್ನ ಕಾಮ ಪ್ರಚೋದಕ ವಸ್ತುವಿನಂತೆಯೂ ಬಿಂಬಿಸಿದ್ದಾರೆ. ಇದೇ ತರಹ ಸೌತ್ ಸಿನಿಮಾ ಇಂಡಸ್ಟ್ರಿಗಳಲ್ಲೂ ಆಗಿದ್ದುಂಟು. ಹೆಣ್ಣನ್ನ ಕೀಳಾಗಿಯೂ ತೋರಿಸಿದ್ದಾರೆ. ಈಗ ಹೆಣ್ಣನ್ನ ಬಲಶಾಲಿ ಎಂದು ಬಿಂಬಿಸುವ ಭರದಲ್ಲಿ ಅನೈತಿಕತೆಯನ್ನ ಕೂಡ ತುಂಬುತ್ತಿದ್ದಾರೆ. ಈ ಎಲ್ಲ ಬೆಳವಣಿಗೆಯಿಂದ ಸಾಮಾನ್ಯ ಜನರ ಮೇಲೆ ಹೇಗೆ ದುಷ್ಪರಿಣಾಮ ಬೀರುತ್ತಿದೆ ಎಂದು ನೋಡೋಣ. ಆಕ್ಸ್ಫಾಮ್ ಇಂಡಿಯಾ ಎಂಬ ಸರ್ವೆಯ ಸಂಸ್ಥೆಯು 2009ರಿಂದ 2018ರ ಬಾಲಿವುಡ್ನ ಎಲ್ಲಾ ಸಿನಿಮಾಗಳಿಂದ ಜನರ ಮೇಲೆ ಎಂತಹ ಪರಿಣಾಮ ಬೀರುತ್ತಿದೆ ಎಂದು ತಿಳಿಯಲು ಒಂದು ಸರ್ವೆ ನಡೆಸುತ್ತೆ. ಇದಕ್ಕಾಗಿ ಅವರು ಆಯ್ದುಕೊಂಡ ಪ್ರದೇಶ ಒರಿಸ್ಸಾ, ಛತ್ತೀಸ್ಗಢ, ಬಿಹಾರ್, ಜಾರ್ಖಂಡ್ನ ಗ್ರಾಮೀಣ ಪ್ರದೇಶಗಳು. ಇವರ ವರದಿಯ ಪ್ರಕಾರ ಸಾಬೀತಾದ ಅಂಶಗಳೆಂದರೆ, ನಂಬರ್ 1, 80% ಸಿನಿಮಾಗಳಲ್ಲಿ ಹೆಣ್ಣನ್ನ ಕಾಮದ ಸಂಕೇತವಾಗಿ ಬಿಂಬಿಸಲಾಗುತ್ತಿದೆ. ಹೆಣ್ಣನ್ನ ದುರ್ಬಲ, ಮುಗ್ಧ, ಮೂರ್ಖಳನ್ನಾಗಿ ಚಿತ್ರೀಕರಿಸಲಾಗುತ್ತಿದೆ.
ನಂಬರ್ 2, ಹೆಣ್ಣಿನ ನಟನಾ ಕೌಶಲ್ಯಕ್ಕೆ ಹೆಚ್ಚು ಸ್ಕೋಪ್ ಇಲ್ಲದೆ ಆಕೆಯ ದೈಹಿಕ ಸೌಂದರ್ಯಕ್ಕೆ ಮಾತ್ರ ಪ್ರಾಮುಖ್ಯತೆ ನೀಡಲಾಗುತ್ತಿದೆ. ಇಂತಹ ಅಂಶಗಳಿಂದ 70% ಜನರು ಬಾಲಿವುಡ್ ಸಿನಿಮಾಗಳಿಂದ ಪ್ರಭಾವಿತರಾಗಿ ತಮ್ಮ ನಿತ್ಯ ಜೀವನದಲ್ಲೂ ಇದನ್ನೆಲ್ಲ ನಿಜವೆಂದೇ ನಂಬುತ್ತಿದ್ದಾರೆ. ಹೆಣ್ಣೆಂದರೆ ದುರ್ಬಲತೆ, ಅಮಾಯಕತೆಯ ಪ್ರತೀಕ, ಕಾಮ ಪ್ರಚೋದಕ ವಸ್ತು ಎಂದು ಅನೇಕ ಹೆಣ್ಣು ಮಕ್ಕಳೇ ಒಪ್ಪಿಕೊಂಡಿದ್ದಾರೆ. ಹಾಗಾದರೆ ಸಿನಿಮಾಗಳಿಂದ ಜನರ ಮನಸ್ಥಿತಿ ಎಷ್ಟರ ಮಟ್ಟಿಗೆ ಬದಲಾಗಿದೆ ಎಂಬುದು ಇದರಿಂದಲೇ ಸಾಬೀತಾಗಿದೆ. 2018ರವರೆಗಿನ ಚಿತ್ರಣ ಹೀಗಿದೆ. ಇತ್ತೀಚಿನ ಸರ್ವೆಯ ಪ್ರಕಾರ ಅನೇಕ ಅನೈತಿಕ ಸಂಬಂಧಗಳು, ಸಂಗಾತಿಗೆ ಮೋಸ, ಶುಗರ್ ಬೇಬಿ, ಶುಗರ್ ಡ್ಯಾಡಿ ಸಂಬಂಧ ಇದನ್ನೆಲ್ಲ ಉತ್ಪ್ರೇಕ್ಷೆಯಂತೆ ಚಿತ್ರೀಕರಿಸುತ್ತಿರುವ ಬಾಲಿವುಡ್ ಸಿನಿಮಾಗಳು ಎಂತಹ ಅಡ್ಡ ಪರಿಣಾಮಗಳನ್ನ ಬೀರಿರಬಹುದು ಒಮ್ಮೆ ಊಹಿಸಿ. ಇದಕ್ಕೆ ಸಾಕ್ಷಿಯೇ ಇತ್ತೀಚೆಗೆ ನಡೆದ ಕೆಲ ಸ್ತ್ರೀವಾದಿ ಆಂದೋಲನಗಳು. ನಂಬರ್ 1, ಫ್ರೀ the nipples ಅಥವಾ ಬರ್ನ್ the bra movement. ಈ ಆಂದೋಲನವನ್ನ ಅನೇಕ ಬಾಲಿವುಡ್ ಸೆಲೆಬ್ರಿಟೀಸ್ ಬೆಂಬಲಿಸಿದ್ರು. ಕಾಜೋಲ್, ಸೋನಂ ಕಪೂರ್, ದೀಪಿಕಾ ಮಲ್ಹೋತ್ರಾರಂತಹ ಸೆಲೆಬ್ರಿಟೀಸ್ ಈ ಆಂದೋಲನದ ಪರವಾಗಿದ್ರು. ದೀಪಿಕಾ ಮಲ್ಹೋತ್ರಾ ಸತತ 3 ದಿನಗಳ ಕಾಲ ಬ್ರಾ ಧರಿಸದೆ ಸುದ್ದಿಯಾದ್ರು. ಸಲೋನಿ ಚೋಪ್ರಾ ಎಂಬ actor cum model burn the bra movement ಬಗ್ಗೆ ಮೊಟ್ಟಮೊದಲು ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿದ್ರು. ಇನ್ನೊಂದು ಹೆಜ್ಜೆ ಮುಂದೆ ಹೋದ ಅನುಷಾ ಮಚ್ಚಾಡ ಎಂಬ ಗಾಯಕಿ ಬ್ರಾ ಇಲ್ಲದ ತನ್ನ ನಗ್ನ ಚಿತ್ರವನ್ನೇ ಪೋಸ್ಟ್ ಮಾಡಿ ಈ ಆಂದೋಲನಕ್ಕೆ ಬೆಂಬಲ ಸೂಚಿಸಿದ್ರು. ಬ್ರಾ ಧರಿಸದೇ ಇರೋದು ಹೆಣ್ಣಿನ ಮೂಲಭೂತ ಹಕ್ಕು ಎಂಬ ಬೋಲ್ಡ್ ಸ್ಟೇಟ್ಮೆಂಟ್ ನೀಡಿದ್ರು. ಇವರಿಗೆಲ್ಲ ನಮ್ಮ ಒಂದೇ ಒಂದು ಸಣ್ಣ ಪ್ರಶ್ನೆ, ಬ್ರಾ ಧರಿಸೋದು ಧರಿಸದೇ ಇರೋದು ಅದು ಹೇಗೆ ಸಮಾನತೆಯ ಸಂಕೇತವಾಗುತ್ತೆ? ಇದರಲ್ಲೇನಿದೆ ಸಮಾನತೆ? ನಿಜ ಹೇಳಬೇಕಂದ್ರೆ ಇದೊಂದು ತಪ್ಪು ಪರಿಕಲ್ಪನೆ. ಇದರ ನಿಜ ಆಂದೋಲನ ಪ್ರಾರಂಭವಾದದ್ದು ಫ್ರೀಡಮ್ ಟ್ರ್ಯಾಶ್ can ಮೂವ್ಮೆಂಟ್ನಿಂದ. ಇದರ ಉದ್ದೇಶ ಬರ್ನ್ the ಬ್ರಾ ಮೂವ್ಮೆಂಟ್ಗಿಂತ ಭಿನ್ನವಾಗಿದೆ. 1950ರಲ್ಲಿ USA ಸೇರಿದಂತೆ ಜಗತ್ತಿನ ಹಲವೆಡೆ ಹೆಣ್ಣಿಗೆ ಶಿಕ್ಷಣ ಪಡೆಯುವ ಹಕ್ಕಿರಲಿಲ್ಲ. ಹೆಣ್ಣೆಂಬ ಕಾರಣಕ್ಕೆ ಉದ್ಯೋಗವೂ ಸಿಗ್ತಾ ಇರಲಿಲ್ಲ. ಒಂದು ವೇಳೆ ಸಿಕ್ಕರೂ ಆಕೆ ಗರ್ಭಿಣಿಯಾದಾಗ ಕೆಲಸದಿಂದ ತೆಗೆಯುತ್ತಿದ್ದರು. ಕೆಲ ಹೆಣ್ಮಕ್ಳು ಇದನ್ನ ವಿರೋಧಿಸಲು ಮಿಸ್ ಅಮೆರಿಕಾ ಪೇಜೆಂಟ್ನ ಪ್ರಮುಖವಾಗಿ ವಿರೋಧಿಸಿದ್ರು. ಫ್ರೀಡಮ್ ಟ್ರ್ಯಾಶ್ can ಎಂಬ ಆಂದೋಲನದ ಮುಖಾಂತರ ತಮ್ಮ ಪ್ರತಿಭಟನೆಯನ್ನ ಪ್ರಾರಂಭಿಸಿದ್ರು. ಹೆಣ್ಣು ಮಗು ಗುರುತಿಸಲ್ಪಡುವ ವಸ್ತುಗಳಾದ ಲಿಪ್ಸ್ಟಿಕ್, ಹೈ ಹೀಲ್ಸ್ ಚಪ್ಪಲಿಗಳು ಇತ್ಯಾದಿ ಅವರ ದಿನಬಳಕೆಯ ವಸ್ತುಗಳನ್ನೇ ಕಸದ ಬುಟ್ಟಿಗೆ ಎಸೆಯುತ್ತಾರೆ. ಹೀಗೆ ಒಬ್ಬಾಕೆ ತಾನು ತೊಟ್ಟಿದ್ದ ಬ್ರಾವನ್ನ ತೆಗೆದು ಕಸದ ಬುಟ್ಟಿಗೆ ಎಸೆಯುತ್ತಾಳೆ. ಆಗಿನಿಂದಲೇ ಬರ್ನ್ the bra movement ಎಂಬ ಹೊಸ ಆಂದೋಲನ ಹುಟ್ಟಿಕೊಂಡದ್ದು. ಗಂಡಸರು ಬ್ರಾ ಧರಿಸಲ್ಲ, ಹಾಗಾಗಿ ಹೆಣ್ಣು ಮಕ್ಕಳು ಕೂಡ ಧರಿಸೋದಿಲ್ಲ ಎಂದಲ್ಲ ಈ ಆಂದೋಲನದ ಅಸಲಿ ಉದ್ದೇಶ. ಬದಲಿಗೆ ಹೆಣ್ಣನ್ನ ವಸ್ತುಗಳೊಂದಿಗೆ ರೂಢ ಮಾದರಿಯನ್ನಾಗಿಸಬೇಡಿ, ಸಮಾನ ಅವಕಾಶ ನೀಡಿ, ಸಮಾನತೆ ಬೇಕು ಎಂದಾಗಿತ್ತು. ಮತ್ತೊಂದು ಉದಾಹರಣೆಯನ್ನ ನೋಡೋದಾದರೆ, thank you for coming ಚಿತ್ರದ ಒಂದು ದೃಶ್ಯದಲ್ಲಿ ನಾಯಕಿಯ ಬಾಲ್ಯದ ಪಾತ್ರದ ಡೈಲಾಗ್ ಹೀಗಿದೆ. ಇಲ್ಲಿ ಮಕ್ಕಳು ಹುಟ್ಟೋದು ಹೀಗಲ್ಲ, ಮೊದಲು ಗಂಡು ಹೆಣ್ಣು ಲೈಂಗಿಕ ಕ್ರಿಯೆ ನಡೆಸ್ತಾರೆ, ತದನಂತರ ಮಕ್ಕಳು ಹುಟ್ಟುತ್ತವೆ.
ऐसे नहीं होते बेबीज, पहले बॉयज गर्ल्स ना सेक्स करते हैं।
ಇನ್ನೊಂದು ದೃಶ್ಯದಲ್ಲಿ ನಾಯಕಿ ಶಾಲಾ ಕಾರ್ಯಕ್ರಮವೊಂದರಲ್ಲಿ ಸ್ಟೇಜ್ ಮೇಲೇರಿ ಸ್ಮ್ಯಾಶ್ ಪಾರ್ಶಿಯಾಲಿಟಿ, ಪಿತೃ ಪ್ರಭುತ್ವವನ್ನ ಹೊಡೆದೋಡಿಸಿ ಎಂದು ಕಿರಿಸ್ತಾಳೆ. ತಕ್ಷಣವೇ 12ರಿಂದ 15 ವಯಸ್ಸಿನ ಬಾಲಕಿಯು ಎದ್ದು ನಿಂತು, ಹೌದು, ನಾನು ಬ್ರಾ ಧರಿಸೋದಿಲ್ಲ ಎನ್ನುತ್ತಾಳೆ. ಮತ್ತೊಂದು ಹುಡುಗಿ ನಾನು ಓದಲ್ಲ ಅಂದ್ರೆ ಇನ್ನೊಂದು ಬಾಲಕ ಹೇಳುತ್ತಾನೆ, ನನಗೆ ಗಣಿತ ಓದಲು ಇಷ್ಟವಿಲ್ಲವೆಂದು. ಎಲ್ಲಿಂದ ಎಲ್ಲಿಗೆ ಸಾಗುತ್ತಿದೆ ನೋಡಿ. ಈ ಸಿನಿಮಾದಿಂದ ವೀಕ್ಷಕರಿಗೆ ಸಿಗುತ್ತಿರುವ ಸಂದೇಶವಾದರೂ ಏನು? ಸಿನಿಮಾದಿಂದ ಒಳ್ಳೆಯದನ್ನ ಮಾತ್ರ ಕಲಿಯೋಣ ಅಂತ ಅಂದ್ರು ಇದರಲ್ಲಿ ಒಳ್ಳೆಯದು ಏನಿದೆ ಕಲಿಯೋಕೆ? ನಾಲ್ಕು ಗೋಡೆಯ ಮಧ್ಯೆ ನಡೆಯುವ ಲೈಂಗಿಕ ಕ್ರಿಯೆಯನ್ನ ಪುಟ್ಟ ಮಕ್ಕಳು ಹೇಳೋದು ಉತ್ತಮ ಬೆಳವಣಿಗೆಯೇ? ಪಿತೃಪ್ರಭುತ್ವವನ್ನ ನಾಶ ಮಾಡಲು ಓದದೆ, ಬ್ರಾ ಧರಿಸದೆ, ಗಣಿತ ಕಲಿಯದೇ ಇದ್ರೆ ಸರಿನಾ? ಇಂತಹ ಪ್ರಶ್ನೆಗಳು ನಮ್ಮನ್ನ ಕಾಡದೇ ಇರಲು ಇಂತಹ ಸಿನಿಮಾಗಳನ್ನ ನಾವು ನೋಡದೆ ನಮ್ಮ ಮಕ್ಕಳಿಗೂ ತೋರಿಸದೇ ಇರೋದೇ ಒಳ್ಳೆಯದು. ತಪ್ಪಡ್, ಚಕ್ they India, English ವಿಂಗ್ಲಿಷ್ನಂತಹ ಸ್ಫೂರ್ತಿದಾಯಕ ನಿಜವಾದ ಸ್ತ್ರೀವಾದ ಇರುವ ಸಿನಿಮಾಗಳು ಬಾಲಿವುಡ್ನಲ್ಲಿ ಬಂದಿದೆ, ಅನೇಕರಿಗೆ ಸ್ಫೂರ್ತಿಯನ್ನೂ ನೀಡಿವೆ. ಆದರೆ ಇತ್ತೀಚೆಗೆ ಉತ್ತಮ ಸಂದೇಶ ಸಾರುವಲ್ಲಿ ಬಾಲಿವುಡ್ ಸಿನಿಮಾಗಳು ಹಿಂದುಳಿದಿದೆ. ಅಣ್ಣಾವರ ಬಂಗಾರದ ಮನುಷ್ಯ ಚಿತ್ರ ನೋಡಿ ವಾಪಸ್ ಹಳ್ಳಿಗೆ ಹೋಗಿ ವ್ಯವಸಾಯ ಮಾಡಿ ಗೆದ್ದವರು ನಮ್ಮಲ್ಲಿದ್ದಾರೆ. ವಿಷ್ಣುವರ್ಧನ್ರ ಯಜಮಾನ ಸಿನಿಮಾ ನೋಡಿ ಅಣ್ಣ ತಮ್ಮ ಜಗಳ ಬಿಟ್ಟು ಒಂದಾದ ಕತೆಗಳು ನಮ್ಮಲ್ಲಿವೆ. ಪುನೀತ್ರ ರಾಜಕುಮಾರ ಸಿನಿಮಾ ನೋಡಿ ವೃದ್ಧಾಶ್ರಮ ಸೇರಿದ್ದ ತಂದೆ ತಾಯಿಯರನ್ನ ವಾಪಸ್ ಮನೆಗೆ ಕರೆತಂದು ಸಾಕುತ್ತಿರುವ ಕತೆಗಳು ನಮ್ಮಲ್ಲಿದ್ದಾವೆ. ಹಾಗೆಯೇ ಶುಭಮಂಗಳ ಸಿನಿಮಾ ನೋಡಿ ಸ್ವಾಭಿಮಾನಿ ಆರತಿಯವರ ಪಾತ್ರದಿಂದ ಸ್ಫೂರ್ತಿ ಪಡೆದು ಉದ್ಯೋಗ ಪಡೆದ ಅನೇಕ ಹೆಣ್ಣು ಮಕ್ಕಳಿದ್ದಾರೆ. ಸಿನಿಮಾವೇ ಒಂದು ಜಾದು, ಸ್ಫೂರ್ತಿ ನೀಡಲು ಉತ್ತಮ ಮಾಧ್ಯಮ. ಸ್ತ್ರೀವಾದವನ್ನ ಪ್ರತಿಪಾದಿಸಲು ಕಣ್ಣ ಮುಂದೆಯೇ ಅನೇಕ ದಂತಕಥೆಗಳಿವೆ. ಹೆಣ್ಣಿನ ಕೈ ತೊಟ್ಟಿಲು ತೂಗಲು ಸೈ, ದೇಶವನ್ನ ಆಳಲು ಸೈ ಎಂದ ಇಂದಿರಾ ಗಾಂಧಿಯವರ ಕತೆ, ಮಕ್ಕಳಿಲ್ಲದಿದ್ದರೇನಂತೆ ಮರ ಗಿಡಗಳೇ ನನ್ನ ಮಕ್ಕಳು ಎಂದ ಸಾಲು ಮರದ ತಿಮ್ಮಕ್ಕನ ಕತೆ, ಅಂದ ಚಂದ ಶೃಂಗಾರ ಯಾರಿಗೆ ಬೇಕು, ಚೆನ್ನ ಮಲ್ಲಿಕಾರ್ಜುನನ ಮೇಲೆ ಭಕ್ತಿಯೊಂದಿದ್ರೆ ಸಾಕು ಎಂದು ಕೇವಲ ಮುಡಿಯೊಂದಿಗೆ ಮೈಮುಚ್ಚಿಕೊಂಡ ಮಹಾನ್ ಸಾಧ್ವಿ ಅಕ್ಕ ಮಹಾದೇವಿಯವರ ಕತೆ, ಕಲ್ಪನಾ ಚಾವ್ಲಾರಂತಹ ವೀರ ವನಿತೆಯರ ಕತೆ ಇತ್ಯಾದಿ ನಾರಿಯರು ಸ್ತ್ರೀ ಶಕ್ತಿಯ ಸಂಕೇತ ಎಂದು ಹೇಳುವಲ್ಲಿ ನಮಗೆ ಖಂಡಿತವಾಗಿಯೂ ಹೆಮ್ಮೆ ಇದೆ. ಸಿನಿಮಾದಲ್ಲಿ ತೋರಿಸುವ ಫೇಕ್ ಫೆಮಿನಿಸಂ, ಟಾಕ್ಸಿಕ್ ಫೆಮಿನಿಸಂಗೆ ಮರುಳಾಗದಿರಿ. ತಪ್ಪು ಗಂಡು ಮಕ್ಕಳು ಮಾಡಿದ್ರು ತಪ್ಪೇ, ಹೆಣ್ಣು ಮಕ್ಕಳು ಮಾಡಿದ್ರು ತಪ್ಪೇ. ಈ ವಿಚಾರದ ಕುರಿತು ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.